ಬ್ಯಾನ್ ಮಾಡಬೇಕಾಗಿದ್ದು ಬಾಂಗ್ಲಾದೇಶಿಗಳನ್ನು, ರೋಹಿಂಗ್ಯಾಗಳನ್ನು, ಪಾಕಿಸ್ತಾನದನ್ನು, ಅಂಥವ್ರನ್ನ ಬ್ಯಾನ್ ಮಾಡೋ ಅಂಥವ್ರು ಸಾಕ್ತಾ ಇದ್ದಾರೆ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಇಡೀ ಕರ್ನಾಟಕದಲ್ಲಿ ಸುಮಾರು ಒಂದು 25 ಲಕ್ಷ ಜನ ಇದ್ದಾರೆ ಅಂತ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಒಬ್ಬ ಗೃಹ ಮಂತ್ರಿನ ಹೇಳ್ತಾರೆ. ಸೊ ಕರ್ನಾಟಕದಲ್ಲಿ ಇಂಥವ್ರನ್ನ ಹೊರಗೆ ಹಾಕೋದ್ ಬಿಟ್ಟು, ಇಂಥವ್ರು ಬ್ಯಾನ್ ಮಾಡೋದ್ ಬಿಟ್ಟು, ಇಂಥವ್ರನ್ನ ತಡೆಯೋದು ಬಿಟ್ಟು ಸರ್ವೆ ಮಾಡಿ ಈಗ ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡುವಂತ ನಮ್ಮಂಥವ್ರು ತಡೀತಾರೆ ಅಂತಂದ್ರೆ ಇವ್ರಿಗೆ ಏನ್ ಹೇಳೋದು? ಸೊ ನಾನು ಅಲ್ಲಿಯ ಗಣಿಗ ರವಿ ಏನ್ ಹಾಲಿ ಇವತ್ತು MLA ಇದ್ದಾರೆ, ನಿಮ್ಮನ್ನೂ ಬಿಡುವುದಿಲ್ಲ. ಕಾಂಗ್ರೆಸ್ಸಿನ MLA ಇರ್ಲಿ, ಕಾಂಗ್ರೆಸ್ಸಿನ MP ಇರ್ಲಿ, ಕಾಂಗ್ರೆಸ್ಸಿನ ಅಧ್ಯಕ್ಷರಿರ್ಲಿ, ನಿಮ್ಮನ್ನೂ ಬಿಡುವುದಿಲ್ಲ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿದೆ. ಇವತ್ತು ಡಿಜೆ ಹಳ್ಳಿ, ಕೆಜಿ ಹಳ್ಳಿಯಲ್ಲಿ ಬೆಂಕಿ ಹತ್ಕೊಂಡಾಗ ಶ್ರೀನಿವಾಸ್ ಅವ್ರ ಮನೆ, ಯಾರು ಶ್ರೀನಿವಾಸ್? ಕಾಂಗ್ರೆಸ್ MLA, ಅದು ಹಿಂದುಳಿದ ದಲಿತ MLA, ಅವ್ರ ಮನೆಗೆ ಬೆಂಕಿ ಹಚ್ಚಿದ್ರು. ಕಾಂಗ್ರೆಸ್ನವ್ರು ನಮಗೆಲ್ಲ ಬಹಳ ಸಹಾಯ ಮಾಡ್ತಾ ಇದಾರೆ ಅಂತ ಹೇಳಿ ಮುಸ್ಲಿಮರು ಕೈ ಕೊಟ್ಕೊಂಡು ಕೂತ್ಕೊಳ್ಳಿಲ್ಲ, ಅವ್ರ ಮನೆಗೂ ಬೆಂಕಿ ಹಚ್ಚಿದ್ರು. ಹೀಗೆ ಅನೇಕ ಪ್ರಸಂಗಗಳು ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದ್ರು ಕೂಡ ಕಾಂಗ್ರೆಸ್ ಮತ್ತೆ ಮತ್ತೆ ಓಲೈಕೆ ಮಾಡುವಂತಹ ಈ ಕೆಟ್ಟ ಮಾನಸಿಕತೆಯಿಂದ ದೇಶ ಅಪಾಯದ ಕಡೆ ತಗೊಂಡು ಹೋಗ್ತಾ ಇದ್ದಾರೆ, ಭಯಾನಕವಾದಂತಹ ಸ್ಥಿತಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಮೊದಲನೇದಲ್ಲ. ಮಂಡ್ಯ ಜಿಲ್ಲೆಗೆ ಈ ರೀತಿಯ ಕಾರ್ಯಕ್ರಮ ನಾಲ್ಕು ಸಲ ತಡೆದಿದ್ದಾರೆ ನೀವು. ತಡೆಯೋದು ಬಿಡಿ, ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅಲ್ಲಿ ಬಂದ ಭಾಷಣ ಮಾಡ್ತೀನಿ, ಹೇಳ್ತೀನಿ ವಿಚಾರ ಏನನ್ನೋದು. ಧರ್ಮದ, ದೇಶದ ಹಿಂದೂಗಳ ಸುರಕ್ಷತೆಯ ಸಂಬಂಧಪಟ್ಟ ವಿಚಾರ ಹೇಳಿದಾಗ ನಿಮಗೆ ಮುತಾಲಿಕ್ ಹೇಳಿ ತಪ್ಪು, ಕಾನೂನು ಬಾಹಿರ, ಕೋಮು ಪ್ರಚೋದನೆ, ದ್ವೇಷ ಭಾಷಣ, ಕೇಸ್ ಹಾಕಿ, ಅರೆಸ್ಟ್ ಮಾಡಿ, ಜೈಲಿಗೆ ಹಾಕಿ. ಆದ್ರೆ ತಡಿತೀರಿ ಯಾಕೆ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಯಾಕೆ ತಡಿತೀರಿ? ಡಾಕ್ಟರ್ ಅಂಬೇಡ್ಕರ್ ವಿರೋಧಿಗಳಿದ್ದೀರಿ ನೀವು, ಸಂವಿಧಾನ ವಿರೋಧಿಗಳಿದ್ದೀರಿ ನೀವು. ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ನಿಮಗೆ, ನೀವು ಕಾಂಗ್ರೆಸ್ನವರು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಸೊ ಈ ರೀತಿಯ ದ್ವೇಷ ಭಾಷಣದ ನೀವು ತಂದಂತ ಕಾನೂನು ಇದೆ. ಇದನ್ನೇ ಸತ್ಯವಾದನ್ನ, ಧರ್ಮವಾದನ್ನ, ದೇಶಭಕ್ತಿಯನ್ನ ತಡೆಯೋಗೋಸ್ಕರನೇ ಮತ್ತು ಮುಸ್ಲಿಂ ಓಲೈಕೆ ಮಾಡೋಗೋಸ್ಕರನೇ ದ್ವೇಷ ಭಾಷಣದ ಕಾನೂನನ್ನು ಜಾರಿ ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.